Hi friends, very good morning. ಇವತ್ತು ನಾನು ಬಿಳಿ ಮುಟ್ಟು ಅಥವಾ white discharge ಬಗ್ಗೆ ಮಾತಾಡ್ತೀನಿ ಮಿತ್ರರೆ. ಇದು ಒಂದು ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಕಾಣುವಂಥ ಒಂದು ಸಮಸ್ಯೆ, white discharge ಅಥವಾ ಬಿಳಿ ಮುಟ್ಟು ಅಂತಾರೆ ಇದಕ್ಕೆ. ಬಿಳಿ ಮುಟ್ಟು ಮೊಟ್ಟ ಮೊದಲನೇದಾಗಿ ನಾನು ನಿಮಗೆ ಒಂದು ಕಾನ್ಸೆಪ್ಟ್ ಅಥವಾ ಒಂದು ಸ ಒಂದು ವಿಷಯವನ್ನು ಕ್ಲಿಯರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ ಮಿತ್ರರೆ. ಬಿಳಿ ಮುಟ್ಟು ಅಥವಾ white discharge ಯಾವುದೇ ಥರದ ರೋಗ ಅಲ್ಲ. One a first and foremost point you have to remember that bili muttu, white discharge ಯಾವುದೇ ಥರದ ರೋಗ ಅಲ್ಲ. ಹೇಳಬೇಕು ಅಂದರೆ ಪ್ರಕೃತಿ ಪ್ರಕೃತಿ ನಿಮಗೆ ಒಂದು ಬೆಸ್ಟ್ ಉದಾಹರಣೆ ಕೊಡಬೇಕಂದ್ರೆ, ಕಣ್ಣಿಂದ ನೀರು ಬರ್ತದೆ ಅಥವಾ ಮೂಗಲ್ಲಿ ಮ್ಯೂಕಸ್, ಮೂಗಲ್ಲಿ ಏನು ನಿಮ್ಮ ಲ್ಯಾಂಗ್ವೇಜಲ್ಲಿ ಹೇಳಬೇಕಂದ್ರೆ ಸುಂಬಳ ಏನಿರ್ತದೆ ಅದು ಬರುತ್ತೆ, ಆಮೇಲೆ ಕಿವಿಯಲ್ಲಿ ವ್ಯಾಕ್ಸ್ ಬರ್ತದೆ. ಸೊ ಹೀಗಾಗಿ ಬಾಯಿಂದ ಜೊಲ್ಲು ಬರುತ್ತೆ. ಸೊ ಇದು ಪ್ರಕೃತಿ ಏನಿದೆ ಆಯಾ ಆಯಾ ಆರ್ಗನನ್ನು ರಕ್ಷಿಸಲು ತಾನು ಪ್ರಕೃತಿ ದಟ್ಟವಾಗಿ ಬಿಡುವಂಥ ಒಂದು ಸೆಕ್ರಿಷನ್ಸ್ ಏನಿದೆ, ಇವೆಲ್ಲ ಸೆಕ್ರಿಷನ್ಸಲ್ಲಿ ಬರ್ತವೆ ಮಿತ್ರರೆ. ಸೊ ಹೀಗಾಗಿ white discharge ಕೂಡ ಜನನಾಂಗದಿಂದ ಬರುವಂಥ ಒಂದು ಡಿಫೆನ್ಸ್ ಡಿಫೆನ್ಸ್ ಪರ್ಟಿಕ್ಯುಲರ್ ಆಗಿರೋದ್ರಿಂದ ಭಾಳಷ್ಟು ಅದರಿಂದ ಉಪಯೋಗ ಕೂಡ ಇವೆ. ಫಾರ್ ಎಕ್ಸಾಂಪಲ್ ಲ್ಯೂಬ್ರಿಕೇಷನ್ ಆಗಿರ್ಬೋದು, ಅಥವಾ ವೃಕ್ಷತೆಯನ್ನು ಒಣ ವೃಕ್ಷತೆಯನ್ನು ಕಡಿಮೆ ಮಾಡಲು ಏನು ಪ್ರಕೃತಿ ಕೊಡುವಂಥ ಒಂದು ಸ್ನಿಗ್ಧವಾದ ಪದಾರ್ಥವೇ ಒಂದು white discharge ಅಥವಾ ಬಿಳಿ ಮುಟ್ಟು ಮಿತ್ರರೆ. ಸೊ ಹೀಗಾಗಿ ಯಾವುದೇ ಕಾರಣಕ್ಕೂ ಬಿಳಿ ಮುಟ್ಟಿನ ಬಗ್ಗೆ ಒಂದು ಬಿಳಿ ಮುಟ್ಟು ಒಂದು ರೋಗ, ಬಿಳಿ ಮುಟ್ಟು ಇದ್ದರೆ ಗರ್ಭಾಶಯವನ್ನೇ ತೆಗೆಸ್ಕೋಬೇಕು ಇಂಥ ಒಂದು ತಪ್ಪು ಕಲ್ಪನೆಯಲ್ಲಿ ಯಾವತ್ತೂ ಬರಬೇಡಿ ಮಿತ್ರರೆ. ಅಪ್ಪಿತಪ್ಪಿ ನೀವು ಯಾವುದೇ ಥರದ ಬಿಳಿ ಮುಟ್ಟಿಗೋಸ್ಕರ ನೀವು ಗರ್ಭಾಶಯ ತಕ್ಕೊಂಡ್ರೆ ಖಂಡಿತವಾಗಿಯೂ ನೀವು ಜೀವನ ಪೂರ್ತಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ನಿಂದ ಬಳಲಿ ಜೀವನ ಪೂರ್ತಿ ನೀವು ಅನಾರೋಗ್ಯಕ್ಕೆ ತು ತುತ್ತಾಗುವಂಥ ಎಲ್ಲ ಸಂಭಾವನೆಗಳು ಇರ್ತವೆ ಮಿತ್ರರೆ. ಸೊ ಹೀಗಾಗಿ ಬಿಳಿ ಮುಟ್ಟು ಬಿಳಿ ಮುಟ್ಟಿನ ಬಗ್ಗೆ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ನೂರಕ್ಕೆ ಎಪ್ಪತ್ತು ಮಹಿಳೆಯರಲ್ಲಿ ಬಿಳಿ ಮುಟ್ಟು ಇದ್ದೇ ಇರುತ್ತೆ ಮಿತ್ರರೆ. ಸರ್ವೇ ಸಾಮಾನ್ಯವಾಗಿ ಬಿಳಿ ಮುಟ್ಟು ಇರ್ತದೆ. ಬಿಳಿ ಮುಟ್ಟು ಯಾವಾಗ ನೀವು ಟ್ರೀಟ್ಮೆಂಟಿನ ಅದರ ಅವಶ್ಯಕತೆ ಇದೆ ಅಂದರೆ, ಯಾವಾಗ ಅದು ಇನ್ಫೆಕ್ಷಿಯಸ್ ಅಥವಾ ಇನ್ಫೆಕ್ಷನ್ನಿಂದ ಆಗಿರುವಂಥ ಒಂದು white discharge ಆಗಿದ್ದರೆ ಖಂಡಿತವಾಗಿಯೂ ಆವಾಗ ನಿಮಗೆ ಟ್ರೀಟ್ಮೆಂಟ್ ಬೇಕಾಗಿರುತ್ತೆ. ಸೊ ಹಾಗಾದರೆ ನಿಮಗೆ ಹೇಗೆ ಗೊತ್ತಾಗುತ್ತೆ ಅಥವಾ ಇದು ಇನ್ಫೆಕ್ಷನಿಂದ ಆಗಿರುವಂಥ ಬಿಳಿ ಮುಟ್ಟ ಅಥವಾ ನಾರ್ಮಲಿ ಅಥವಾ ಹೆಲ್ದಿ ಬಿಳಿ ಮುಟ್ಟ ಅಂತ ಹೇಗೆ ತಿಳ್ಕೊಬೇಕು ಅಂದರೆ, ಇನ್ಫೆಕ್ಷನ್ ಇಂದ ಆಗಿರುವಂಥ ಒಂದು ಬಿಳಿ ಮುಟ್ಟು ಕೆಟ್ಟ ವಾಸನೆಯಿಂದ ಕೂಡಿರುತ್ತೆ, ಆಮೇಲೆ ಕಲರ್ ಚೇಂಜ್ ಇರುತ್ತೆ, ವೈಟ್ ಇರೋದಿಲ್ಲ, ಸ್ವಲ್ಪ ಯೆಲ್ಲೋಯಿಶ್ ಇರ್ಬೋದು, ಸ್ವಲ್ಪ ರೆಡಿಶ್ ಆಗಿರ್ಬೋದು, ಅಥವಾ ಕಂಪ್ಲೀಟ್ಲಿ ವೈಟ್ ಇರೋದಿಲ್ಲ. ಆಮೇಲೆ ಜೊತೆಯಲ್ಲಿ ಆ ಜಾಗದಲ್ಲಿ ಉರಿ ಇರುತ್ತೆ, ಆ ಜಾಗದಲ್ಲಿ ನೋವು ಇರುತ್ತೆ. ಸೊ ಈ ರೀತಿಯಾದ ಏನಾದರೂ ಅಸೋಸಿಯೇಟೆಡ್ ಲಕ್ಷಣಗಳಿದ್ದರೆ ಮಾತ್ರ ಅದು ಇನ್ಫೆಕ್ಷಿಯಸ್ white discharge ಅಂತ ತಿಳಿದು ಆ್ಯಂಟಿ ಫಂಗಲ್ ಅಥವಾ ಆ್ಯಂಟಿ ಬ್ಯಾಕ್ಟೀರಿಯಲ್ ಟ್ರೀಟ್ಮೆಂಟನ್ನು ನೀವು ವೈದ್ಯರ ಮಾರ್ಗದರ್ಶನದೊಂದಿಗೆ ನೀವು ತಗೋಬೇಕಾಗತ್ತೆ ಮಿತ್ರ. ಬಟ್ ಇನ್ನುಳಿದ ನೂರರಲ್ಲಿ ಒಂದು ಐವತ್ತು ಪರ್ಸೆಂಟ್ ಮಹಿಳೆಯರಿಗೆ ಯಾವುದೇ ಥರದ ಅಪಾಯವಿಲ್ಲದ ಒಂದು ಬಿಳಿ ಮುಟ್ಟು ಸರ್ವೇ ಸಾಮಾನ್ಯವಾಗಿ ಇದ್ದೇ ಇರ್ತದೆ ಮಿತ್ರರೆ. ಭಾಳ ಮುಖ್ಯವಾಗಿ ಬಿಳಿ ಮುಟ್ಟಾಗಲು ಕಾರಣ ಎರಡು. ಒಂದನೇದ್ದು ಅತಿಯಾಗಿ ಟೆನ್ಷನ್ ತಗೋತಾ ಇದ್ರೆ, ಅತಿಯಾಗಿ ವಿಚಾರ ಮಾಡ್ತಾ ಇದ್ರೆ, ಅತಿಯಾಗಿ ಮಾನಸಿಕ ಖಿನ್ನತೆಗೊಳಗಾಗಿದ್ದರೆ ಖಂಡಿತವಾಗಿಯೂ ನೀವು ಬಿಳಿ ಮುಟ್ಟಿಗೆ ಬಿಳಿ ಬಿಳಿ ಮುಟ್ಟಿನ ಸಮಸ್ಯೆಗೆ ತುತ್ತಾಗ್ಬೋದು. ಆಮೇಲೆ ಎರಡನೇ ಕಾರಣ ಅತಿಯಾದ ರಕ್ತಹೀನತೆ, ಏನಾದರೂ ಹಿಮೋಗ್ಲೋಬಿನ್ ಏನಾದರೂ ಕಡಿಮೆ ಇದ್ದರೆ, ಅನಿಮಿಯಾದಿಂದ ಏನಾದರೂ ನೀವು ಬಳಲ್ತಾ ಇದ್ದರೆ ಖಂಡಿತವಾಗಿಯೂ ನಿಮಗೆ ಬಿಳಿ ಮುಟ್ಟಾಗುವಂಥ ಸಮಸ್ಯೆಗಳು ಕಾಣ್ಬೋದು ಮಿತ್ರರೆ. ಆಮೇಲೆ ಬಿಳಿ ಮುಟ್ಟಿನ ಟ್ರೀಟ್ಮೆಂಟ್ ಬಗ್ಗೆ ಹೇಳಬೇಕಂದ್ರೆ ನಿಮಗೆ ಇನ್ಫೆಕ್ಷಿಯಸ್ ಅಥವಾ ಬ್ಯಾಕ್ಟೀರಿಯಾ ಫಂಗಸ್ಸಿಂದ ಬಂದಿರುವಂಥ ಬಿಳಿ ಮುಟ್ಟಾಗಿದ್ದರೆ ಖಂಡಿತವಾಗಿಯೂ ಆ್ಯಂಟಿಬಯೋಟಿಕ್ ಮುಖಾಂತರ ಖಂಡಿತವಾಗಿಯೂ ಕ್ಲಿಯರ್ ಕ್ಲಿಯರ್ ಔಟ್ ಮಾಡ್ಕೋಬೋದು. ರಕ್ತಹೀನತೆ ಮತ್ತು ಟೆನ್ಷನ್ನಿಂದ ಆಗಿರುವಂಥ ಒಂದು ಬಿಳಿ ಮುಟ್ಟು ಸಂಪೂರ್ಣವಾಗಿ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಮುಖಾಂತರವೇ ಇದು ಮಾಡ್ಕೋಬೋದು ಮಿತ್ರ, ಟ್ರೀಟ್ಮೆಂಟನ್ನು ಟ್ರೀಟ್ಮೆಂಟಿಂದ ಕ್ಯೂರ್ ಮಾಡ್ಕೋಬೋದು ಮಿತ್ರ. ಸೊ ಬಿಳಿ ಮುಟ್ಟು ನಿಮ್ಮಲ್ಲಿಯೂ ಏನಾದರೂ ಸಮಸ್ಯೆ ಕಾಣಿಸ್ತಾ ಇದ್ದರೆ, ರಕ್ತಹೀನತೆ ಅಥವಾ ಟೆನ್ಷನ್ನಿಂದ, ಮಾನಸಿಕ ಖಿನ್ನತೆಯಿಂದ, ಕೆಲವರಿಗೆ ಗ ಆಫ್ಟರ್ ಡೆಲಿವರಿ, ಮಗುವಿನ ಡೆಲಿವರಿ ಆದಮೇಲೆ ಕೆಲವೊಂದು ತಿಂಗಳಗಟ್ಟಲೆ ಬಿಳಿ ಮುಟ್ಟು ಕಾಣಿಸುವಂಥ ಸಾಧ್ಯತೆಗಳು ಇರ್ಬೋದು. ಇವೆಲ್ಲ ನಾರ್ಮಲ್ ಬಿಳಿ ಮುಟ್ಟಿನಲ್ಲಿ ಬರ್ತವೆ ಮಿತ್ರರೆ ಮಿತ್ರರೆ. ಸೊ ಯಾವುದೇ ಕಾರಣಕ್ಕೂ ಭಯಪಡುವಂಥದ್ದು ಅವಶ್ಯಕತೆ ಇಲ್ಲ. ಭಯಪಟ್ಟು ಗರ್ಭಾಶಯಕ್ಕೆ ಕತ್ರಿ ಹಾಕ್ಕೊಂಡು ಇಡೀ ಜೀವನ ಪೂರ್ತಿ ನರಳುವಂಥ ಯಾವುದೇ ಥರದ್ದು ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ಕೊಲಿಕ್ಕೆ ಹೋಗಬೇಡಿ ಮಿತ್ರರೆ. ಓಕೆ, ನಿಮಗೂ ಅಥವಾ ನಿಮ್ಮ ತಾಯಿ, ತಂಗಿ, ಅಕ್ಕ, ಮಗಳು ಯಾರಿಗಾದರೂ ಬಿಳಿ ಮುಟ್ಟಿನ ಸಮಸ್ಯೆ ಇದ್ದರೆ ಇದರ ಬಗ್ಗೆ ಕಂಪ್ಲೀಟ್ ಅನಲೈಸಿಸ್ ನಿಮಗೇನಾದರೂ ಮಾಡಬೇಕು ಅಂತ ಅನಿಸಿದರೆ ಖಂಡಿತವಾಗಿ ಕೆಳಗೆ ಕೊಟ್ಟಿರುವಂಥ ಒಂದು ವಾಟ್ಸಪ್ ನಂಬರ್ ಅಥವಾ ವೆಬ್ಸೈಟಿಗೆ ಲಿಂಕನ್ನು ಕ್ಲಿಕ್ ಮಾಡಿ ಅಪಾಯಿಂಟ್ಮೆಂಟನ್ನು ಬುಕ್ ಮಾಡಿ ನೀವು ಪೇಯ್ಡ್ ಕನ್ಸಲ್ಟೇಷನ್ ಮುಖಾಂತರ ನೀವು ನಮಗೆ ಸಂಪರ್ಕಿಸಬಹುದು ಮಿತ್ರರೆ. ವಿಡಿಯೋನ ನೀವು ಬ ಜನಪರ ಉಪಯೋಗಿ ಅಂತ ಅನಿಸಿದರೆ ಖಂಡಿತವಾಗಿಯೂ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮಿತ್ರರೆ ನಮ್ಮ ಚಾನಲನ್ನು. Okay, thank you, thank you very much. Stay healthy.